ಇಲ್ಲೇ ಸ್ವಲ್ಪ ದೂರ ನೀರನ್ನು ಕುಡಿದು ಬರೋಣ ಹೋಗೋಣ.
ನೋಡ್ರಿ, ನೀರಿಲ್ಲಿದೆ. ಗೇಟ್ ಎಲ್ಲ ತಗೊಂಡೋಗಿದ್ದಾರೆ.
ಹ್ಞೂ, ಎಲ್ಲ ವಿಡಿಯೋ ಮಾಡಿಟ್ಟಿದ್ದಾರೆ ಹುಡುಗರು.
ಮನೇಲಿ ಯಾರು ಇರಲಿಲ್ಲ.
ಮಕ್ಕಳಿಬ್ಬರು ಇದ್ರು ಹೇಳಿದ್ ಕೇಳಲ್ಲ ಅಂತ ಮ್ಯಾಲಿಂದ ಆರ್ಡರ್ ಬಂದದ ಅಂತ ಹೇಳಿ ಸುಳ್ಳು ಹೇಳಿ ಕಿತ್ತಿದ್ದಾರೆ ನಿನ್ನೆ.
ಅಲ್ಲಿ ಮನೆ ಇದೆ ಆಚೆ ಕಡೆ ನಿಮಗೆ, ಬೇರೆ ಕಡೆ.
ಹಾಂ, ಅಲ್ಲ,
ಹಾಂ
ಈ ರೇಟು ಕಮ್ಮಿ ಅಂತ ಈ ವರ್ಷ ಕಾಫಿನೂ ಕಮ್ಮಿನ.
ಹಾಂ ಹಾಂ
ಎಂತೂ ಕೃಷಿ ಇಲ್ಲ, ಪೂರಾ ದನ ವರ್ಷ ಇಡೀ. ಯಾವ ಎರಡು ವರ್ಷ ಅಡಿಕೆ ಗಿಡ ದುಡ್ಡು ಕೊಟ್ಟು ತಂದು ಹಾಕೋರು.
ಹಾಂ.
ಎಲ್ಲ ದನ, ಊರಿನ ದನ ಪೂರ ತೋಟದಲ್ಲಿ.
ಓ, ನಿಮ್ಮ ತೋಟಕ್ಕೆ ಬರುತ್ತೆ.
ಹ್ಞೂ.
ಚಿಕ್ಕನಕೊರಿಗೆ ಹೊರನಾಡು ಹುಲಿಬೆಳಲು ಚಂದ್ರೂರು ಮನೆಯಲ್ಲಿ ಫಸ್ಟು ಗೇಟು ಹಾಕಿದ್ದೀವಿ ಮರದ್ದು, ಅದನ್ನ ತೆಗೆದು ಮತ್ತೆ ಕಬ್ಬಿಣದ ಗೇಟು ಹಾಕಿದ್ದೀವಿ. ಅದನ್ನ ಸರ್ಕಾರಿಯವರು ಬಂದು ದೌರ್ಜನ್ಯ ಮಾಡಿ ಕಿತ್ಕೊಂಡು ಹೋಗಿದ್ದಾರೆ.
ನಿಮಗೇನಾದರೂ ನೋಟಿಸ್ ಏನಾದ್ರು ಕೊಟ್ಟಿದ್ರಾ?
ಇಲ್ಲ, ನಮಗೇನು ನೋಟಿಸ್ ಕೊಡ್ಲಿಲ್ಲ.
ನೋಟಿಸ್ ಕೊಡಲಿಲ್ಲ. ಮತ್ತೆ ನಿಮ್ಗೆ ಏನಾದ್ರು ಅವರು ಫೋನ್ ಕಾಲ್ ಮಾಡಿ ಏನಾದ್ರು ಹೇಳಿದಾರ?
ಫೋನು ಬೆಳಿಗ್ಗೆ ಪೇಟೆಗೆ ಹೋದಾಗ ಮಾಡಿದ್ರು, ನಮಗೆ ಬರೋಕ್ಕೆ ಆಗ್ಲಿಲ್ಲ. ವಾಪಸ್ಸು ಪೇಟೆಯಲ್ಲೇ ಇದ್ದೀವಿ. ಮಕ್ಕಳು ಎರಡು ಮನೆಯಲ್ಲಿದ್ದವು. ಮಕ್ಕಳಿಗೆ ಜೋರ್ ಮಾಡಿ ಗೇಟನ್ನು ಕಿತ್ಕೊಂಡು ಹೋಗಿದ್ದಾರೆ.
ನಿಮಗೆ ಆದ್ರೆ ಮೊದಲೇ ಏನು ಮಾಹಿತಿ ಕೊಡಲಿಲ್ಲ?
ಇಲ್ಲ, ಮೊದ್ಲೇನು ಮಾಹಿತಿ ಕೊಡ್ಲಿಲ್ಲ.
ಅಲ್ಲಿ ಏನಾದ್ರು ಸಾರ್ವಜನಿಕ ಓಡಾಡೋಂಥ ರಸ್ತೆ ನಮ್ಮ?
ಇಲ್ಲ, ಎರಡು ಮನೆಯವರು ಮಾತ್ರ ಓಡಾಡುವಂತವ್ರು, ಬೇರೆ ಯಾರು ಓಡಾಡುವಂತ ಜಾಗ ಅಲ್ಲ.
ಈಗ ಮೊದಲು ಏನಿತ್ತು ಅದು ಅಲ್ಲಿ?
ಮರದ ಗೇಟ್ ಇತ್ತು.
ಮರದ ಗೇಟ್ ಇತ್ತು.
ಹಾ, ಮರದ ಗೇಟ್ ತೆಗೆದು ಪೊಲೀಸರ ಮುಖಾಂತರ, ಕಳಸ ಪೊಲೀಸರ ಮುಖಾಂತರ ಗೇಟ್, ಕಬ್ಬಿಣದ ಗೇಟ್ ಅನ್ನು ಮಾಡಿದ್ದೀವಿ. ಅದ್ರನ್ನು ಮನ್ ನಿನ್ನೆ ಬಂದು ಕಿತ್ಕೊಂಡು ಹೋಗಿದ್ದಾರೆ.
ಈಗ ಅಲ್ಲಿ ಗೇಟ್ ಹಾಕ್ಲಿಕ್ಕೆ ಕಾರಣ ಏನು ಮೇಡಮ್? ಅಲ್ಲಿಗೆ gate ಹಾಕ್ಲಿಕ್ಕೆ
The ಗೇಟ್ ಹಾಕ್ಲಿಕ್ಕೆ ದನ ಕರುಗಳು ಬಂದು ಕೃಷಿ ಹಾಳು ಮಾಡುತ್ತವೆ ಅಂತ ಗೇಟ್ ಹಾಕಿದೀವಿ. ನಮ್ಮ ಸಂಸಾರಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿ ಅದನ್ನು ಹಾಕಿದೀವಿ.
ಗ್ರಾ ತಹಸೀಲ್ದಾರ್ ಎಲ್ಲಾರು ಇಲ್ಲಿ ಬಂದಿದ್ರಾ?
ಬಂದಿದ್ರು. ಇಪ್ಪತ್ತಾರು ತಿಂಗಳು ಇಪ್ಪತ್ತಾರನೇ ತಾರೀಕಿಗೆ ಬಂದು ಕ್ರಮ ಕೈಗೊಳ್ಬೇಕು, ವಿಚಾರ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ಆಯ್ತು ಅಂತ ಒಪ್ಕೊಂಡಿದೀವಿ. ನಿನ್ನೆ ಬಂದು ಫೋರ್ಜರಿಯಿಂದ ಮಕ್ಕಳು ಎರಡು ಇದ್ದಾಗ ಕಿತ್ತಾಕಿ ಹೋಗಿದ್ದಾರೆ.
ನೀವಿರ್ಲಿಲ್ಲ ಮನೆಯಲ್ಲಿ?
ಇಲ್ಲ, ನಾವು ಇರ್ಲಿಲ್ಲ, ನಮ್ಮ ಮನೆಯವರು ಇರ್ಲಿಲ್ಲ.
ನಮ್ಮ ಬಡವ ಜನರಿಗೆ ತೊಂದರೆ ಮಾಡುತ್ತಿದ್ದಾರೆ. ಅವ ನಮ್ಮ ಬಡವ ಜನರಿಗೆ ತೊಂದರೆ ಮಾಡುತ್ತಿದ್ದಾರೆ. ಒತ್ತ ಬಲದಿಂದ ಬಡವರ ಜಮೀನಿನ ಗೇಟನ್ನು ಕಿತ್ತಾಕಿದೆ. ಎಷ್ಟೋ ಜನ ದೊಡ್ಡ ಶ್ರೀಮಂತರು ಗೇಟು ಹಾಕಿಕೊಂಡು ಇದ್ದಾರೆ. ಅವರಿಗೆ ಯಾವ ತೊಂದರೆನೂ ಮಾಡುವುದಿಲ್ಲ, ಬಡವರಿಗೆ ತೊಂದರೆ ಮಾಡುತ್ತಿದ್ದಾರೆ.
ಅಲ್ಲ, ಅವರು ಏಕಾಏಕಿ ಬಂದು ಗೇಟನ್ನು ತೆಗೆದ್ರು ಅಂತ ಹೇಳ್ತೀರಿ, ಯಾರ್ದಾರು ಏನಾದ್ರು ಒತ್ತಡ ಇದೆಯಾ?
ಒತ್ತಡ ಇದೆ ಅಧಿಕಾರಿಗಳದ್ದು, ಕಾಂಗ್ರೆಸ್ ಅಧಿಕಾರಿಗಳದ್ದು ಒತ್ತಡದಿಂದ ಬಂದು ಗೇಟನ್ನು ಕಿತ್ತು ಹಾಕಿದ್ದಾರೆ. ದಯವಿಟ್ಟು ಇದಕ್ಕೆ ನ್ಯಾಯ ಒದಗಿಸಿ ಕೊಡಬೇಕೆಂದು ಕೇಳಿಕೊಳ್ಳುತ್ತೀವಿ.
ಫಸ್ಟ್ ಗೇಟ್ ಕೀಳಕ್ ಬಂದಿದ್ರು, ಮತ್ತೆ ಗೇಟ್ ಕಿತ್ತು ಆಮೇಲೆ
ನಿಮ್ಮ ಹೆಸರೇನು?
ಕಮಲಾಕ್ಷಿ.
ಹೊಡೆಯೋಕ್ಕೂ ಬಂದಿದ್ರು ನಮಗೆ. ಎಲ್ಲ ಅಧಿಕಾರಿ ಮಾತು ಎಲ್ಲ ಕೇಳ್ಕೊಂಡು ಅವ್ನು ಶಾಂತಕುಮಾರ್ ಅನ್ನೋನು ಹೊಡೆಯೋಕೆ ಬಂದಿದ್ದ ನನಗೆ ದೊಣ್ಣೆ ತಗೊಂಡು.
ಕಂಪ್ಲೇಂಟ್ ಎಲ್ಲಾರು ಆಗಿದೆಯಮ್ಮ?
ಕಂಪ್ಲೇಂಟ್ ಆಗಿತ್ತು ಅವನ ಮೇಲೆ, ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಾವು. ಮತ್ತೆ ಅವನು ನಮ್ಮ ಮೇಲೆ ಕೊಟ್ಟಿದ್ದಾನೆ, ಅವನು ನಮ್ಮ ಅವನ ಮೇಲೆ ನಾವು ಕೊಟ್ಟಿದ್ದೀವಿ.
ಹಾಂ.
ಮತ್ತೆ ಅದೆಲ್ಲ ಆದಮೇಲೆ ನಿನ್ನೆ ಬಂದು ಗೇಟ್ ಕಿತ್ಕೊಂಡೋಗಿ ಆಮೇಲೆ ನಂತರ ಅವರು ರೋಡು ಸವರ್ತಾ ಇದ್ರು. ಅಲ್ಲಿಗೂ ನಾವು ಸವರ್ಬೇಡಿ, ನಮ್ಮ ಜಾಗ ಇದು ನಮ್ಮದು ಅಂತ ಹೇಳಿದ್ರು. ನಿಮ್ಮದಲ್ಲ ಇದು, ನಂದು ಜಾಗ, ನಾನು ಸೌರನು ಸೌರಕ್ಕೆ ಹೇಳಿದ್ದಾರೆ, ಗೇಟ್ ಕೀಳಕ್ಕೆ ಬಂದವರು ಸೌರಕ್ಕೆ ಹೇಳಿದ್ದಾರೆ ಅಂತ ಹೇಳಿದ್ರು. ಜಾಗ ನಮ್ಮದು, ಸೌರಕ್ಕೆ ಕೂಡ್ದು. ಪೊಲೀಸ್ನವ್ರು ಬಂದು ಯಾವುದು ಮುಖಾಂತರ ಹೇಳ್ದಾನೆ ಜಾಗ ಸೌರಕ್ಕೆ ಕೂಡ್ದು ಅಂತ ಹೇಳಿದ್ದೀವಿ.
ಈಗ ಪ ಸ್ಥಳಕ್ಕೆ ಎಲ್ಲಾರು ಪೊಲೀಸ್ನವರು ಬಂದಿದ್ರಮ್ಮ?
ಮೊನ್ನೆ ಬಂದಿದ್ರು, ಸೆಕ್ಯೂಟ್ರು ಬಂದ ದಿನ ಬಂದಿದ್ರು, ನಿನ್ನೆ ಬರಲಿಲ್ಲ.
ಹ್ಞೂ.
ಯಾರು ನಿನ್ನೆನೂ ಬಂದಿದ್ರು.
ಹಾಂ.
ಇವತ್ತು ಬರ್ತೀನಿ ಅಂತ ಹೇಳಿ ಫೋನ್ ಮಾಡಿದ್ದಾರೆ ಪೊಲೀಸ್ನವರು. ಈಗ ಬರ್ತಾರೇನೋ ಗೊತ್ತಿಲ್ಲ.
ಹಾಂ. ಈಗ ಈ ರಸ್ತೆಯಲ್ಲೇ ಹೋಗ್ಬೇಕು ನಿಮಗೆ ಪ್ರತಿಯೊಂದು, ನಿಮಗೆ ಮಾತ್ರ ಇಲ್ಲೇ ಗೇಟ್ ಹಾಕೊಂಡಿದ್ದಾ?
ಹೌದು, ಹಾಂ ಹಾಂ, ಇಲ್ಲೇ ಗೇಟ್ ಹಾಕೊಂಡಿದ್ದು.
ಈ ಭಾಗದಲ್ಲಿ ಗೇಟ್ ಎಲ್ಲ ಎಲ್ಲೋಯ್ತು ಈಗ?
ಗೇಟೆಲ್ಲ ತಗೊಂಡು ಹೋಗಿದ್ದಾರೆ, ಎಲ್ಲಿ ತಗೊಂಡೋಗಿ ಏನು ಮಾಡಿದ್ರಂತ ಗೊತ್ತಿಲ್ಲ.
ಇದರಂತೆ ಏನಾದರೂ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರಾ?
ಇಲ್ಲ, ಹೋಗ್ಬೇಕಂತ ಹೊರಟಿದ್ವಿ ಅಷ್ಟೊತ್ತಿಗೆ.
ಅವರೇ ಬರ್ತೀನಿ ಅಂತ ಹೇಳಿದ್ರಾ?
ಹಾಂ, ಅವರೇ ಬರ್ತೀನಿ ಅಂತ ಹೇಳಿದ್ರು. ಹೊರಟಿದ್ದು ನಾವೆಲ್ಲ ರೆಡಿಯಾಗಿ.
ನಾವು ಹೊರನಾಡು ಹುಲಿಬೆಳಲು ಚಿಕ್ಕನಕೊಡಿಗೆ ಚಂದ್ರು ಅಂತೇಳಿ ಹೊರನಾಡು ಗ್ರಾಮ. ನಾವು ನಾವು ಐವತ್ತು ವರ್ಷದಿಂದ ಇಲ್ಲಿ ಜೀವನ ಮಾಡ್ತಿದ್ದೇವೆ. ನಮ್ಮ ಕುಟುಂಬ ನಾಲ್ಕು ಜನ ಹೆಣ್ಣು ಮಕ್ಕಳು, ಹೆಂಡತಿ ನಾವು ಸಾಕ್ತಿದ್ದೇವೆ. ಬ್ಯಾಂಕಲ್ಲೆಲ್ಲ ಸಾಲ ಮಾಡಿ ಕೃಷಿ ಮಾಡಿದ್ದು, ಕೃಷಿಗಳನ್ನೆಲ್ಲ ಹಾಳು ಮಾಡ್ತಿದ್ದಾರೆ ಎಲ್ಲ ರಾಜಕೀಯ ಒತ್ತಡದಿಂದ. ಆನಂತರ ಒಂದು ಮರದ ಗೇಟ್ ಇದ್ದು, ಮೂರು ಗೇಟ್ ಇದ್ದು, ಅದನ್ನು ಫೋರ್ಜರಿಲಿ ಕಿತ್ತಾಕ್ ಶುರು ಮಾಡಿದ್ರು. ಪೊಲೀಸ್ ಕಂಪ್ಲೇಂಟ್ ಆಯಿತು ಕಳಸ. ಪೊಲೀಸ್ ಅಧಿಕಾರಿಗಳು ಬಂದು ನೋಡಿ ಕಬ್ಬಿಣದ ಗೇಟ್ ಮಾಡಿಕೊಳ್ಳಬೇಕಂತ ಹೇಳಿ ಮನವಿ ಮಾಡಿದ್ದಾರೆ. ಆನಂತರ ಅದನ್ನು ತೆರವುಗೊಳಿಸ್ಬೇಕಂತೇಳಿ ಕ- ಕಳಸ ವಲಯ ನಾಡ ಕಚೇರಿಗಳಿಂದ ದೂರು ಕೊಟ್ಟು ಅವ್ರು ಬಂದು ಬಲಾತ್ಕಾರದಾಗ ಗೇಟ್ ತೋಡಿದ್ದಾರೆ.
ನಿಮಗೆ ನೋಟಿಸು ಅಥವಾ ನಿಮಗೆ ಫೋನ್ ಕರೆ ಮಾಡಿ ಏನಾದ್ರು ನಾವು ಈ ಥರ ಬರ್ತಾ ಇದ್ದೀವಿ ಅಂತ ಏನಾದ್ರು ಹೇಳಿದ್ರ?
ಇಲ್ಲ ಸರ್, ಏನೂ ಹೇಳಿಲ್ಲ.
ಏಕಾಏಕಿ ಬಂದು ತೆಗೆದಿದ್ದಾರೆ, ನೋಟಿಸ್ ಏನು ಕೊಟ್ಟಿಲ್ಲ ನಿಮಗೆ?
ಹೌದು. ಇಲ್ಲ ಇಲ್ಲ ಹೇಳಿಲ್ಲ.
ಮೊದಲೆಲ್ಲರೂ ತಹಸೀಲ್ದಾರ್ ಎಲ್ಲರೂ ಈ ಸ್ಥಳಕ್ಕೆ ಬಂದಿದ್ದು ಎಲ್ಲರೂ ವಿಸಿಟ್ ಮಾಡಿ ಹೋಗಿದ್ದಾರೆ?
ಹಾಂ ಹಾಂ ಬಂದಿದ್ರು.
ಏನು ಹೇಳಿದ್ರು ಅವಾಗ?
ಬಂದು ಎಲ್ಲ ಹೇಳೋದು ತೀರ್ಮಾನ ಮಾಡ್ಕೊಳ್ಳಿ ಅಂತ. ನಾವು ಆಫೀಸಿಗೆ ಬಂದು ಮಾತಾಡಿ ತೀರ್ಮಾನ ಮಾಡ್ಕೊಂಡು ನಾವು ಹೋಗಿ ಮಾತಾಡ್ತಿದ್ದೀವಿ. ಆನಂತರ ನಾವು ನಿನ್ನೆ ನಾವು ಯಾರು ಮನೆಯಲ್ಲಿ ಇರ್ಲಿದ್ದವಾಗ ಮಕ್ಕಳಿಗೆ ಹೆದರ್ಸಿ ಈ ಥರ ಮಾಡಿ ಕಿತ್ತಿದ್ದಾರೆ.
ಇದ್ದಾರೆ. ಯಾಕೋಸ್ಕರ ಗೇಟ್ ಎಲ್ಲ ಹಾಕೊಂಡಿದ್ರಿ ಸರ್ ನೀವು?
ನಾವು ಸರ್, ಇದು ನಮ್ಮ ಕೃಷಿ ಹಾಳಾಗ್ತದೆ, ಜಾನುವಾರು ಇಡೀ ಊರಿನ ಜಾನುವಾರು ಪೂರ ನಮ್ಮ ತೋಟದಲ್ಲೇ ಇರೋದು, ಮಾಡಿದಂಥ ಕೃಷಿ ಹಾಳು. ನಮಗೆ ನಾಲ್ಕು ಜನ ಹೆಣ್ಣು ಮಕ್ಕಳೇ, ನಮಗೆ ಭಾರಿ ಕಷ್ಟದಲ್ಲಿ ಇದ್ದೀವಿ ನಾವು. ಇದು ಓದಿಸೋಕೆ ಭಾರಿ ಕಷ್ಟ ಉಂಟು, ಕೃಷಿ ಮಾಡಿದ್ರೆ ಪೂರ ಹಾಳಾಗ್ತಾ ಉಂಟು.
ಅದಕ್ಕೋಸ್ಕರ ಗೇಟ್ ಮಾಡ್ಕೊಂಡಿದ್ರಿ.
ಹೌದು.
ಈಗ ಗೇಟ್ಗೆಲ್ಲರೂ ನೀವು ಬೀಗ ಹಾಕೊಂಡಿದ್ರಾ?
ಇಲ್ಲ ಸರ್, ಅದೇನು ಮಾಡಿಲ್ಲ ನಾವು.
ಇಲ್ಲಿ ಎಷ್ಟು ಮನೆಗೆ ಎಲ್ಲರೂ ದಾರಿ ಉಂಟು ಏನಾದ್ರು?
ಇಲ್ಲ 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 ಇಲ್ಲ, ದಾರಿ ಇಲ್ಲ.
ಅಲ್ಲ, ಈಗ ನಿಮಗೆ ಒಬ್ಬರಿಗೇನಾ ಅಲ್ಲ ಬೇರೆ ಮನೆಗೆ ಎಲ್ಲರೂ ದಾರಿ ಉಂಟು?
ಅಲ್ಲಲ್ಲ, ಇದು ತಿರುಗಾಡಕ್ಕೆ ನಾವೇನು ಇದು ಮಾಡಿಲ್ಲ, ನಾವು ತೊಂದರೆ ಮಾಡಿಲ್ಲ, ಗೇಟಿಗೆ ಬೀಗ ಹಾಕಿಲ್ಲ. ಅದನ್ನ ಗೇಟ್ ಕೀಳ್ಬೇಕಂತಲೇ ಅವರು ನಮ್ಮ ಕೃಷಿ ಮನೆ ಸಂಸಾರ ಖಾಲಿ ಮಾಡಿಸ್ಬೇಕಾಗಿ ಅವ್ರು ಪ್ರಯತ್ನ ಮಾಡೋದು. ಈಗ ಅವನು ನಮ್ಮ ಇಲ್ಲಿ ಗೇಟ್ ಕೀಳಿಸೋದನು ನಮ್ಮ ರಾಜಕೀಯರು ಒತ್ತಡದಿಂದ ಇವನು ಉರಿ ನಗಿತಿರೋದು. ಈಗ ಅನ್ಯಾಯ ಮಾಡೋಕ್ಕಾಗಿ ನಮ್ಮನ್ನು ಇನ್ನ ಈ ಸರ್ಕಾರ ಕ್ರಮ ಕೈಗೊಳ್ಬೇಕು, ಜಿಲ್ಲಾಧಿಕಾರಿಗಳು ಇನ್ನು ಕ್ರಮ ಕೈಗೊಳ್ಬೇಕು. ನನ್ನ ಮಕ್ಕಳಿಗೆ ಆಗಲಿ ನನ್ನ ಹೆಂಡತಿಗಾಗಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ನೀವೇ ಅದಕ್ಕೆ ಹೊಣೆಗಾರರು ಅದಕ್ಕೆ. ಆನಂತರ ಸರ್ಕಾರಿ ಜಾಗದಲ್ಲಿ ರಸ್ತೆಯಲ್ಲಿ ಸರ್ಕಾರಿ ರೋಡಲ್ಲೇ ನಲವತ್ತ ಐವತ್ತು ಗೇಟ್ ಉಂಟು, ಕಬ್ಬಿಣದ ಗೇಟ್ಗಳು. ಅದನ್ನು ಯಾವುದು ಮುಟ್ಟದೆ ಪಾಪ ನನ್ನಂತ ಪಾಪದರದ ಗೇಟು ಕೇಳಕ್ಕೆ ಜನ ಹೊರಟಿದ್ದಾರೆ. ಈಗ ಇದನ್ನು ಕ್ರಮ ಭದ್ರತೆಯಲ್ಲಿ ನೀವು ಸರ್ಕಾರ ಇದನ್ನ ಕ್ರಮ ಕೈಗೊಳ್ಳಬೇಕು.
ನಿಮ್ಮ ಹೆಸರು?
ಚಂದ್ರು ಅಂತೇಳಿ.
ಹೊರನಾಡು ಗ್ರಾಮ ಪಂಚಾಯಿತಿ, ಚಿಕನ್ ಕೊಡ್ಗೆ, ಹುಲಿಬೆಳಲ್ ಗ್ರಾಮ, ಹುಲಿಬೆಳಲು. ನಮ್ಮ ಗೇಟ್ನ ನಿನ್ನೆ ಯಾರೂ ಇರಲಿಲ್ಲ, ಮನೆಯವರೆಲ್ಲ ಯಾರೂ ಇರಲಿಲ್ಲ ಮನೆಯಲ್ಲಿ. ನಾನು ತಂಗಿ ಇಬ್ಬರೇ ಇದ್ವಿ. ಆದರೂ ಅದನ್ನ ಗೇಟ್ ಕಿತ್ತಾಕ್ತೀವಿ ಅಂತ ಮನೆಗೆ ಬಂದು ಹೇಳಿದರು. ನಾವು ಹೋದ್ವಿ ಕೆಳಗೆ. ಹೋದ್ ಹೇಳಿದರು, ತುಂಬ ಜನ ಬಂದಿದ್ದರು, ಗೇಟ್ ಕೀಳ್ತೀವಿ, ಆರ್ಡ್ರ್ ಬಂದಿದೆ, ಹಾಗೆ ಹಿಂಗೆ ಅಂತೆಲ್ಲ ಹೇಳಿದರು. ಅದಕ್ಕೆ ನಾವು ಅಪ್ಪನಿಗೆಲ್ಲ ಫೋನ್ ಮಾಡಿದ್ವಿ. ಅವ್ರು ನಾ ಹೇಳಿದರು ನಾಡಿದ್ದು ಬಂದು ಮಾತಾಡ್ತೀವಿ, ಕೀಳಬೇಡಿ ಕೀಳಬೇಡಿ ಅಂತ ಹೇಳಿದ್ರು. ಎಷ್ಟು ಹೇಳಿದ್ರು ಕೇಳಲಿಲ್ಲ ಅವರು.
ಈಗ ನಿಮಗೆ ಆರ್ಡ್ರ್ ಕಾಪಿ ಕೊಡಿ, ನಾವು ನೋಡ್ತೀವಿ ಅಂತ ಏನಾದ್ರು ನೀವು ಹೇಳಿದ್ರಾ?
ಇಲ್ಲ, ನಮ್ಗೆ ಗಡಿಬಿಡಿಲಿ ಏನು ಹೇಳ್ಬೇಕಂತಲೇ ಗೊತ್ತಾಗಿಲ್ಲ.
ಅದರ ಮೊದಲು ನಿಮಗೆ ಫೋನ್ ಮಾಡಿ ಮತ್ತು ಈ ಥರ ನಾವು ಬಂದು ಗೇಟ್ ತೆಗಿತೀವಿ ಅಂತ ಏನೂ ಹೇಳಿಲ್ಲ, ನಿಮ್ಮ ಮನೆ ಗಮನಕ್ಕೂ ತಂದಿಲ್ಲ ಅವರು.
ಹಾಂ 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 ನಮ್ಮಂಥ ಪಾಪದವರೇ ಅಧಿಕಾರಿಗಳಿಗೆ ಕಾಣದ?
ಏಕಾಏಕಿ ಬಂದು ಕಿತ್ತಾಕಿದ್ದಾರೆ.
ಎಷ್ಟೆಷ್ಟೋ ದೊಡ್ಡ ದೊಡ್ಡ ಎಕರೆಗಳೆಲ್ಲ ಇಟ್ಕೊಂಡಿದ್ದಾರೆ, ಅದಕ್ಕೆಲ್ಲ ಗೇಟ್ ಹಾಕೊಂಡಿರ್ತಾರೆ. ಅದನ್ನೆಲ್ಲ ಏನು ಮಾಡೋಕ್ಕಾಗಲ್ಲ. ನಮ್ದೊಂದು ಸ್ವಲ್ಪ ಜಾಗ ಇರೋದು, ಅದನ್ನ ಉಳ್ಸ್ಕೊಳ್ಳೋಕ್ಕೋಸ್ಕರ ನಾವು ಗೇಟ್ ಹಾಕೊಂಡಿದ್ವಿ. ಅದನ್ನು ತೆಗ್ದು ಹಾಕೊಂಡು ಹೋಗಿದ್ದಾರೆ. ದಯವಿಟ್ಟು ಇದಕ್ಕೆಲ್ಲ ನ್ಯಾಯ ಒದಗಿಸ್ಕೊಡಿ ಅಂತ ಕೇಳ್ಕೊಳ್ತೀನಿ.
ನಿಮ್ಮ ಹೆಸರು?
ಸ್ವಾತಿ.
ನಾನು ಹೊರನಾಡು ಗ್ರಾಮ ಪಂಚಾಯತಿಯಲ್ಲಿ ಹುಲಿಬೆಳಲು ಚಿಕ್ಕಳಗೆ ಎಂಬುದಲ್ಲಿ ಸಾಧಾರಣವಾಗಿ ಮೂವತ್ತೈದು ನಲವತ್ತು ವರ್ಷಗಳಿಂದ ವಾಸವಾಗಿರುತ್ತೇನೆ. ಅರವತ್ತೈದನೇ ಸರ್ವೆ ನಂಬರಲ್ಲಿ.
ದೈನಂದಿನ ಓಡಾಡುವ ರಸ್ತೆಯಲ್ಲಿ ದಿನಾಲೂ ನಲವತ್ತು ವರ್ಷದಿಂದ ಓಡಾಡ್ತಿದ್ದೆ. ಇವಾಗ ಒಂದು ವರ್ಷದಿಂದ ನೀನು ಈ ರಸ್ತೆಯಲ್ಲಿ ತಿರುಗಬಾರ್ದು, ನಾನು ಬೇರೆ ರಸ್ತೆ ಮಾಡ್ಕೊಂಡಿದ್ದೀನಿ, ನೀನು ರಸ್ತೆ ಮಾಡ್ಕ ಅಂತ ಹೇಳಿ ಕಬ್ಬಿಣದ ಗೇಟ್ ಮಾಡಿ ಅದಕ್ಕೆ ಬೀಗವನ್ನು ಹಾಕಿರುತ್ತಾರೆ. ಆ ಮುಖಾಂತರ ನಾನು ಹೊರನಾಡು ಗ್ರಾಮ ಪಂಚಾಯತಿಗೆ ಹೋಗಿ ತಿಳಿಸಿದೆ, ಹೀಗೆ ಮಾಡಿದರೆ ನನಗೆ ಓಡಾಡಲಿಕ್ಕೆ ಬರ್ತೆ ಬಿಡ್ತೇ ಇಲ್ಲ, ಟೂ ವೀಲರ್ ಗಾಡಿ ತಗೊಂಡು ಹೋಗೋಕ್ಕೆ ಬಿಡ್ತೇ ಇಲ್ಲ ಅಂತ. ನಾನು ಕುಲ್ಸಿ ಕೆಲಸಕ್ಕೆ ಹೋಗೋಣ ದಿನಾನು. ಮತ್ತು ಅಲ್ಲಿ ಹೇಳಿದ್ರು ನಮ್ಮಲ್ಲಿ ಇಲ್ಲಿ ಏನು ಡಾಕ್ಯುಮೆಂಟ್ ಇಲ್ಲ, ಅದು ನನಗೆ ಸೇರಿದ್ದಲ್ಲ, ನೀನು ತಹಸೀಲ್ದಾರ್ ಮುಖಾಂತರ ಇಲ್ಲಾರ ಪೊಲೀಸ್ ಸ್ಟೇಷನ್ ಮುಖಾಂತರ ಎಲ್ಲ ಬಗೆಹರಿಸಿಕ ಅಂತ ಹೇಳಿದ್ರು ಅವರು. ಆಮೇಲೆ ನಾನು ಬಂದು ಇಲ್ಲಿ ಬಂದು ಹೇಳಿದೆ ಕಳಸ ಇದಕ್ಕೆ ಹೀಗೆ ಹೀಗೆ ಹೇಳಿದ್ರು. ನಾನು ಏನು ಮಾಡೋದು ಸರ್, ನಂಗೆ ಓಡಾಡೋಕೆ ದಾರಿ ಇಲ್ಲ, ಬೈಕ್ ಸಮೇತ ಗೇಟ್ ಹತ್ರನೇ ನಿಲ್ಲಿಸಿ ಬಂದಿದ್ದೀನಿ ಹೀಗಾಯ್ತು. ಮತ್ತು ಮರುದಿವಸ ಬಂದರು ಆರ್ ಐ ಮತ್ತು ಪ್ರಧಾನ್ ಸಾರು ಸೆಕ್ರೆಟ್ರಿ ಎಲ್ಲ ಬಂದು ಓಪನ್ ಮಾಡಿಸಿದ್ರು. ನೀನು ಸರ್ಕಾರಿ ಜಾಗಕ್ಕೆ ನೀನು ಯಾವ ಕಾರಣಕ್ಕೂ ಗೇಟ್ ಮಾಡೋಂಗಿಲ್ಲ, ನೀನು ಓಪನಿಗೆ ತಿರುಗಾಡ್ಲಿಕ್ಕೆ ತೊಂದರೆ ಮಾಡೋಕೆ ಇನ್ಮೇಲೆ ಗೇಟ್ ಹಾಕಬಾರ್ದು, ನೀನು ಗೇಟ್ ಹಾಕಿದ್ರೆ ನಾವು ತಗೊಂಡು ಹೋಗ್ತೀವಿ, ಇನ್ನು ಎರಡು ದಿವಸದಲ್ಲಿ ತೆರವುಗೊಳಿಸು, ಇಲ್ಲ ಅಂತಂದ್ರೆ ನಾವು ಬಂದು ತಗೊಂಡು ಹೋಗ್ತೀವಿ ಅಂತ ಹೇಳಿ ಹೋಗಿದ್ರು ಅವರು. ಆಮೇಲೆ ಓಪನ್ ಇತ್ತು ಎರಡು ದಿವಸ. ಆಮೇಲೆ ಎರಡು ಮೂರು ದಿವಸದ ಮೇಲೆ ಪುನಃ ಗೇಟ್ ಬಂದ್ ಮಾಡಿ ಬೀಗ ಹಾಕಿದ್ರು. ನಾವು ಪುನಃ ಆಮೇಲೆ ಬಂದು ತಹಸೀಲ್ದಾರ್ ಸಮ ತಹಸೀಲ್ದಾರು ಮತ್ತು ಆರ್ ಐ ಎಲ್ಲ ಮನೆಗೆ ಬಂದು ಭೇಟಿ ಕೊಟ್ಟು ಫೋಟೋ ಗೀಟೋ ಎಲ್ಲ ತೆಕ್ಕೊಂಡು, ನೀವು ನನಗೆ ಇದಕ್ಕೆ ಸರ್ಕಾರಿ ಭೂಮಿ ಇದು, ನಾವು ಸರ್ವೆ ಸಂಸ್ಥೆ ಮಾಡಿಸಿ ಸ್ಕೆಚ್ ಮಾಡಿದ್ದೀವಿ, ನಾವಿಲ್ಲಾದ್ರೆ ನಾವು ಬರೋದಿಲ್ಲ ಬಂದು ಹೇಳಿ ಹೋದರು. ನೀವೊಂದು ಮೂರು ತಿಂಗಳು ಟೈಮ್ ಕೊಡ್ತೀವಿ ನಿಮಗೆ, ಮೂರು ತಿಂಗಳು ಒಳಗಡೆ ಆಗಿ ಇದನ್ನ ನೀವು ಕ್ಲಿಯರ್ ಮಾಡಿ ಗೇಟ್ ತೆಕ್ಕೊಳ್ಬೇಕು, ಇಲ್ಲ ಅಂತ ಆದ್ರೆ ನಾವು ಬಂದು ಗೇಟ್ ತಗೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಹೇಳಿದ್ರು ಅವರು ಮೂರು ತಿಂಗಳಾದ್ರೂ ಏನು ರೆಸ್ಪಾನ್ಸ್ ಕೊಟ್ಟಿಲ್ಲ. ಮೊನ್ನೆ ಹದಿನಾರನೇ ತಾರೀಕಿಗೆ ತಹಸೀಲ್ದಾರ್, ಆರ್ ಐ, ಪೊಲೀಸ್ ಎಲ್ಲರೂ ಬಂದು, ಅಧಿಕಾರಿಗಳು ಎಲ್ಲರೂ ಇದ್ರು, ಎಲ್ಲರೂ ಬಂದು ಕಾನೂನು ಪ್ರಕಾರವಾಗಿ ಗೇಟ್ ತಗೊಂಡು ನಾಡ ಕಚೇರಿ ತಗೊಂಡೋಗಿದ್ದಾರೆ. ಇವಾಗ ನಾನು ಆಮೇಲೆ ನೀವು ಕ್ಲೀನಾಗಿ ಓಡಾಡಪ್ಪ, ತೊಂದರೆ ಆಗಲ್ಲ, ಇನ್ನೇನು ಅವ್ರೇನು ಮಾಡಲ್ಲ ಅಂದರು. ನಾನು ಮತ್ತು ಅಣ್ಣ, ನನ್ನ ಮಿಸ್ಸಸ್ಸು ನಾಲ್ಕೈದು ಜನ ಹೋಗಿ ರೋಡು ಎಲ್ಲ ಬಲ್ಲೆ ಕುಡಿತು. ನಂಗೆ ಐದಾರು ತಿಂಗಳಿಂದ ಓಡಾಡಕ್ಕೆ ಬಿಡ್ತಿರ್ಲಿಲ್ಲ, ಬಲ್ಲೆ ಬಂದು ಫುಲ್ ಬಂದಾಗಿ ಹೋಗಿತ್ತು. ಅದನ್ನ ಕತ್ತಿಯಿಂದ ಎಲ್ಲ ಕ್ಲೀನ್ ಮಾಡ್ತಿದ್ದೆ, ಮಿಷಿನ್ ಹಳು ಹೊಡಿ ಮಿಷಿನಲ್ಲಿ ಹಳು ಹೊಡಿತಿದ್ದೆ. ಆಮೇಲೆ ಅವರು ತಾ ಹೆಂಡತಿ, ಆಮೇಲೆ ಇಬ್ಬರು ಮಕ್ಕಳು, ಹೆಣ್ಮಕ್ಳು ಮಾತ್ರ ಬಂದಿದ್ದು. ಲೇಡೀಸ್ ಮುಂದೆ ಇಟ್ಕೊಂಡು ಬಂದು ಹೊಡೆದಾಡಿದ್ರು, ನಂಗೆ ಹೆಲ್ಮೆಟ್ ಎಲ್ಲ ಕಿತ್ಕೊಂಡು ಹೊಡೆದ್ರು. ಆಮೇಲೆ ಅಣ್ಣ ಎಲ್ಲ ಬಿಡಿಸಿದ, ಅದೆಲ್ಲ ವಿಡಿಯೋ ಇದೆ, ಎಲ್ಲ ಕೊಡ್ತೀನಿ ನಾನು ದಾಖಲೆ ಸಮೇತ. ಆಮೇಲೆ ಎಲ್ಲ ಬಂದು ನನಗೆಲ್ಲ ಪೆಟ್ಟಾಗಿತ್ತು ಕೈಗೆಲ್ಲ. ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದೆ. ಅವ್ರು ಎಫ್ ಐ ಆರ್ ಬರ್ಕೊಂಡು ನಾವು ನಾಳೆ ಬರ್ತೀವಪ್ಪ ನೋಡೋಕ್ಕೆ ಅಂತೇಳಿ ಬಂದರು. ನಿನ್ನೆ ಬಂದಿದ್ರು, ಎಲ್ಲ ಮಾತಾಡ್ಕೊಂಡು ಹೋದ್ರು. ನೀನು ಮೇಲೆ ತೊಂದರೆ ಮಾಡೋಕೆ ಕೂಡುದು ಅವನಿಗೆ ಓಡಾಡೋಕೆ, ಇನ್ನೇನಾದ್ರು ತೊಂದರೆ ಮಾಡಿದ್ರೆ ನಿಮಗೆ ಎಫ್ ಐ ಆರ್ ಹಾಕ್ತೀನಿ, ಒನ್ ಏನೋ ಒನ್ ಸೆಕ್ಷನ್ ಪ್ರಕಾರ ನಿಮ್ಗೆ ಕೇಸ್ ಹಾಕ್ತೀವಿ ಅಂತ ಹೇಳಿ ಹೋಗಿದ್ದಾರೆ. ಇನ್ನೇನು ಮಾಡ್ತಾರೆ ಗೊತ್ತಿಲ್ಲ. ಮತ್ತೆ ನನಗೆ ಮೊನ್ನೆ ಅದು ಸೋರುವಾಗ ಜೀವ ಬೆದರಿಕೆ ಹಾಕಿದ್ರು, ನೀನು ಇಲ್ಲೇ ಓಡಾಡಿದ್ರೆ ನೀನು ಇಲ್ಲೇ ಕೊಲೆ ಮಾಡ್ತೀನಿ, ನಿನ್ನೆ ಇಲ್ಲೇ ಸಾಯಿಸ್ತೀನಿ ಅಂತ ಹೇಳಿದ್ದಾರೆ. ನನಗೇನಾದ್ರು ನನ್ನ ನಾವಿಬ್ಬರೇ ಮಕ್ಳು ಯಾರು ಇಲ್ಲ, ನಾವಿಬ್ರು ಗಂಡ ಹೆಂಡತಿ ಇರೋದು, ನಮಗೇನಾದ್ರು ಜೀವಕ್ಕೆ ಏನಾದ್ರು ತೊಂದರೆ ಆದರೆ ಅವ್ರ ಮನೆಯವರೇ ಕಾರಣ ಸರ್. ಇದಕ್ಕೇನಾದ್ರು ನೀವೇ ನಮಗೆ ಇದು ಮಾಡಿಕೊಡ್ಬೇಕು ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಶಾಂತಕುಮಾರ್ ಸರ್.
ಈಗ ಆ ದಾರಿ ಸರ್ಕಾರಿ ಜಾಗ ಅಂತ ಏನಾದ್ರು ನಕ್ಷೆ ಏನಾದ್ರು ಇದೆಯಾ ಸರ್ ಅದು?
ಹಾಂ, ಇದೆ ಸರ್. ಬಂದು ರಘು ಸರ್ ಬಂದು ಸ್ಕೆಚ್ ಮಾಡಿದ್ದಾರೆ, ಸ್ಕೆಚ್ ನನ್ನ ಕೈ ಕೊಟ್ಟಿದ್ದಾರೆ, ಅದಿದೆ ಸರ್, ಕೊಡ್ತೇನೆ.
ಈಗ ನೀವು ಗ್ರಾಮ ಪಂಚಾಯತಿಗೆ ಇದ್ರ ಬಗ್ಗೆ ಎಲ್ಲಾರು ಮನೆ ಮನವಿ ಏನಾದ್ರು ಕೊಟ್ಟಿದ್ದೀರಾ?
ಫೋನ್ ಗಣಪತಿಗೆಲ್ಲ ಮನೆ ಕೊಟ್ಟಿದ್ದೀರಿ, ನನಗೇನು ಸಂಬಂಧ ಇಲ್ಲ ನಿನಗೆ, ನನಗಿದು ನನ್ನ ನಮ್ಮಲ್ಲಿ ಏನು ದಾಖಲಾತಿ ಇಲ್ಲ, ನೀನು ಅದೇ ನಾಟಕ ಕಚೇರಿ ನೋಡ್ಕೆ ಇಲ್ಲ ಸ್ಟೇಷನ್ ನೋಡ್ಕಾರ ನೋಡ್ಕೆ ಅಂತ ಹೇಳಿದ್ರು ಸರ್. ಇವಾಗ ನನಗೆ ಅವಾಗ ಇವಾಗ ಒಂದು ತಿಂಗಳ ಹಿಂದೆ ನನ್ನ ಮಿಸ್ಸಸ್ ಸ್ವಲ್ಪ ಪೇಷಂಟ್ ಸರ್, ಕಾಲೆಲ್ಲ ನೋವಾಗಿ ನಾನು ಹೆಗಲ ಮೇಲೆ ಹೊತ್ಕೊಂಡ್ಬಂದು ಆಸ್ಪತ್ರೆಗೆ ಸೇರಿಸಿದ್ದೀನಿ ಸರ್. ನನಗೆ ಏನು ನನಗೆ ಓಡಾಡಲಿಕ್ಕೆ ನೀವು ಅಧಿಕಾರಿಗಳೆಲ್ಲ ಮುಖಾಂತರ ಎಲ್ಲ ಮಾತಾಡಿ ನನಗೆ ಕ್ಲೀನಾಗಿ ಓಡಾಡೋಕ್ಕೊಂದು ರಸ್ತೆ ತೆರವು ಮಾಡಿ ಕೊಡಿಸಿದ್ರೆ ಸಾಕು ಸರ್. ನನಗೇನು ಅನ್ಯಾಯ ಆಗಬಾರ್ದು, ಮತ್ತೇನು ನಂದಿಲ್ಲ ಸರ್. ನಂದಿಷ್ಟೇ ಕಳಕಳಿ ಮನವಿ.
ನೀನ್ ಯಾಕೆ ಬಂದಿ? ನೀನ್ ಯಾಕೆ ಬಂದಿ? ನೀನ್ ಯಾಕೆ ಬಂದಿ?
ಈಗ
ನೀನ್ ಯಾಕೆ ಬಂದಿ?
ಹ್ಞೂ
ಹೇಳು ಹೇಳು ಹೇಳು, ನೀನ್ ಯಾಕೆ ಬಂದಿ? ನೀನ್ ಯಾಕೆ ಬಂದಿ? ನೀನ್ ಯಾಕೆ ಬಂದಿ? ನೀನ್ ಯಾಕೆ ಬಂದಿ? ಅವ್ನು ಯಾರು? ನೀನ್ ಯಾರು? ನೀನ್ ಯಾರು? ಇವಳ ಇವಳು ಯಾರು? ನಿನ್ ಗೊತ್ತಲ್ಲ?
ಬೇಡ.
ಆ ಗೊತ್ತಲ್ಲ ನೀನು? ಒಟ್ಟು ಗೊತ್ತಿದ್ದು ನೀನು ಯಾಕೆ ಬಂದಿ ಹಾರ್ಲಿ?
ಅಷ್ಟೆಲ್ಲ
ನೀನು ನಮ್ಮ ಜಾಗದಾಗ ನಾವು ಬೌಂಡ್ರಿ ಆಗೋ ಜಾಗ ಯಾಕೆ ಬಂದೆ ನೀನು? ಒಂದ್ ಹೇಳು, ಒಂದ್ ಹೇಳು, ನೀನು ಯಾಕೆ ಬಂದಿ ನಮ್ಮ ಬೌಂಡ್ರಿ ನೀನು ಯಾಕೆ ಬಂದಿ?
ಕುಟುಂಬದವರು ಒಂದ್ ಹೇಳಕ್ ನೀವು ನಾವು ಬಂದ ಕಾನೂನು ಪ್ರಕಾರ ಬಂದರೆ ನೀವು ಎಲ್ಲಿ ಹೋಯ್ತೀರಿ?
ಯಾಕೆ ಬಂದಿ? ಕಾನೂನು ಪ್ರಕಾರ ಕರ್ಕೊಂಬ ಹೋಗ್, ಕಾನೂನಲ್ಲಿ ಹೋಗಿ ಕರ್ಕೊಂಬ ಹೋಗಿ.
ಕರ್ಕೊಂಬರ್ತೀನಿ, ಕರ್ಕೊಂಡ್ ಹೋಗಿ ಹೇಳ, ನಿನ್
ಸರಿ,
ನೀನು ಒಟ್ಟು ತಾಕತ್ತಿದ್ರೆ
ಗಂಡ ಹತ್ರ
ನೀನು ವಿಡಿಯೋ ಮಾಡಲ್ಲ ಕರೆಕ್ಟಾಗಿ.
ಹೋಗಿ ಕರ್ಕೊಂಬ ಹೋಗು, ಹೋಗು, ಹೋಗಿ ಕರ್ಕೊಂಬ ಹೋಗು, ಹೋಗಾಗ
ಸಾಕು ನಮ್ಮದಿಲ್ಲ, ಹೋಗಿ ಕರ್ಕೊಂಬ ಬೇಕಾದ್ರೆ ಬೇಕಾದ್ರೆ ಕರ್ಕೊಂಬ.
ಸುಮ್ಮನೆ ಫೋನ್ ಮಾಡ.
ನನ್ ಮೈ ಮುಟ್ಟು ಒಂದ್ಸರಿ ನೋಡ್ತೀನಿ ನಾನು.
ಏಯ್ ಹಾಂ
ಮೈ ಮುಟ್ಟು ನೀನು
ಮೈ ಮುಟ್ಟು
ಕೊಡ.
ಹುಚ್ಚು,
ನೀನು ಒಂದ್ಸರಿ,
ಹ್ಞೂ
ನಂಗೆ ಮೈ ಮುಟ್ಟಕ್ಕೆ
ಮೈ ಮುಟ್ಟು ಒಂದ್ಸರಿ ನೀವು ನೋಡೋಣ.
ಹ್ಞೂ ಹ್ಞೂ
ಮೈ ಮುಟ್ಟು ನಮ್ಗೆ ಹುಚ್ಚಲ್ಲ.
ಯಾರಾದ್ರೂ ಮೈ ಮುಟ್ಟಿ, ಯಾರು ಇಲ್ದಿದಾಗ ಬಂದು ಮಕ್ಕಳ ಬಂದು ಗೇಟ್ ಕಿತ್ತಾಕಿರಿ ಬೋಳಿ ಮಕ್ಕಳ.
ಹಂಗಾರೆ ಮಕ್ಕಳು
ನೀನ್ ರೋಡ್
ಅಲ್ಲ,
ಮಕ್ಕಳು ಫೋನ್ ಮಾಡಿಲ್ಲ.
ಹೊರಕೊಂಡು ಜಾಗನ
ಫೋನ್ ಮಾಡಿದ್ರು, ನಾನ್ ಸೋಮವಾರ ಬರ್ತೀನಿ ಅಂತ ಹೇಳಿದ್ರು ತಾನೆ.
ಹೇಳಿದ್ದೆ ನೀವು ಇವತ್ತು ಬರ್ಬೇಕು, ಇವತ್ತು ಬೇಗ ಮಾಡಿದ್ರೆ ನಮ್ಮ ಮನೆ ಕೆಲಸ ಇತ್ತು, ನಾವು ಹೋಗಿದ್ದು.
ಅವು ಅವ್ರ ಅವು ನೀ ಅವ್ರ ಹತ್ರ
ನೀವು ಯಾಕೆ ಬಂದ್ರಿ? ನೀವು ಯಾಕೆ ಬಂದ್ರಿ? ಯಾಕೆ ನಮ್ಮ ಬೌಂಡ್ರಿ ಜಾಗ ಕಾಲಿನ ನಿಮಗೆ ಹಕ್ಕಿಲ್ಲ.
ಅವ್ರ ಹತ್ರ ಹೇಳ್ಬೇಕಾಯ್ತ.
ಯಾಕೆ ಬಂದ್ರಿ? ಯಾಕೆ ಬಂದ್ರಿ ಹೇಳಿ? ಯಾಕೆ ಬಂದ್ರಿ ಹೇಳಿ?
ನಮ್ಮನ್ ಕೇಳ್ಬೇಕು,
ಹೇಳಿ ಯಾಕೆ ಬಂದ್ರಿ ಹೇಳಿ?
ನಿನ್ನ ಹತ್ರ ನಿನ್ನ ಹತ್ರ ಹೇಳ ನಿನ್ನ ಹತ್ರ ಹೇಳ್ದಲ್ಲ.
ಗೇಟ್ ಯಾಕಿತ್ರಿ ಹೇಳಿ? ಗೇಟ್ ಯಾಕಿತ್ರಿ ಹೇಳಿ?
ಗೇಟ್ ಕಂಪ್ಲೀಟ್ ಮಾಡ.
ಹೇಳಿ ಹೇಳಿ. ಹೋಗ್ತೀನಿ, ಕಂಪ್ಲೇಂಟ್ ಮಾಡ್ತೀನಿ, ನನಗೆ ಗೊತ್ತಿತ್ತು,
ಹಾಂ
ನಾನು ಹೊಡೆದಾಡ್ಕೊಂಡು ಯಾವ ಪ್ರಯತ್ನ ಹೋಗಿ ನಮ್ಗೆ ಯಾಕೆ ಬಂದು ನಮ್ಗೆ ಗೇಟ್ ಕಿತ್ತಿರುತ್ತೆ ಕಂಪ್ಲೀಟ್ ಮಾಡಿ ಹೋಗಿ.
ನಾ ಗೊತ್ತೇನೆ, ಕಂಪ್ಲೇಂಟ್ ಮಾಡಿ ಕಂಪ್ಲೇಂಟ್ ಮಾಡ್ತೀನಿ. ಹೋಗಿ ಕೆಲಸ ಕಂಪ್ಲೇಂಟ್ ಮಾಡ್ತೀನಿ. ಯಾರ್ದು ಅಭಯಾರಣ್ಯ ಅಭಯಾರಣ್ಯ ಜಾಗ ಎಲ್ಲರದು, ಅವಂದು ಹೌದು, ನಮ್ಮದು ಹೌದು. ಯಾಕೆ ಬಂದ್ರಿ ನೀವು?
ಒಳ್ಳೆ ಕೇಳ, ಕಂಪ್ಲೀಟ್ ಕೊಡು ಹೋಗಿ.
ಕೇಳ್ತೀನಿ ಹೋಗಿ, ಕೊಡ್ತೀನಿ ಹೋಗಿ. ನೀನ್ ಏನು ಹರ್ಕತ್ತೆ ಹರ್ಕ ನೋಡ್ತೀನಿ.
ಮತ್ ನೀನಂತ ಹೊಡೀರಿ ಅಂತದ, ನೀವು ಹೊಡೀರಿ ಅಂತದ.
ಮತ್ತೆ ಯಾಕೆ ನನ್ನ ಮನೆ ಬೌಂಡ್ರಿ ಸೊರ್ಕ್ ಬಂದ ಅವನ? ಯಾಕೆ ಬಂದ ಅವನ?
ಗೇಟ್ ಕಿತ್ತಾಕಿದ್ದಾನೆ, ಸುಮ್ಮನ್ ಕಿತ್ತಾಕಿ ಹೋಗ್ ಕೂತ್ಕೊಳ್ಳಿ.
ಹಾಂ ಗೀತಾಕ್ ಹೋದ್ರೆ ಇಲ್ಲ ಬೈಕ್ ತಗೊಂಡ್ ಬರ್ತೀನಿ.
ಇಲ್ಲೇ ನಮ್ ರೋಡೆಲ್ಲ ಸೋರಕ್ ಬರ್ಬೇಡಿ.
ಬೈಕ್ ನೀನ್ ಬ್ಯಾರ್ಯಾರು ಒಂದ್ ಮಾಡ್ತೀನಿ. ನಮ್ಮ ಅದೇ ಯಾಕಾಗಿಲ್ಲ ಗೊತ್ತದ? ಸರ್ಕಾರದ ಜಾಗ ಎಲ್ಲಿ ಬೇಕಾದ್ರೆ ಹೋದೆ ಹೋಗು.
ಅದು ಗ್ರಾ ಸರ್ಕಾರದಿಂದ ಆಗಿದ್ದು ರೋಡ್ ಇದು.
ಸರ್ಕಾರ ಹಾಕಿದ್ ಎಷ್ಟು ಉಂಟು ರೋಡ್ ಅಲ್ಲಿ ಕಳ್ರಪಾಲ್ ರೋಡೆಲ್ಲ ಹೆಂಗುಂಟು ಅಲ್ಲೆಲ್ಲ ಗೇಟ್ ಹಂಗೆ ಉಂಟು.
ಸರ್ಕಾರ ಪಂಚಾಯತ್ಗೆ ಪಂಚಾಯತ್ಗೆ ರೋಡ್ ತಮ್ಮ ಹೋಗು. ಸರ್ಕಾರ ಹೋಗಲ್ಗೆ
ಅಲ್ಲ ನೀವು
ಗೇಟ್ ಕೇಳ್ಕೊಂಡು ಅವರು ವಿಶ್ವಾಸದಾಗ ಮಾಡ್ಕೊಂಡಿದ್ದದು ತೆಗ್ದು ಹಾಕ್ಕೊಂಡು ಹೋಗಿ ಇವ್ನ ಗೇಟ್ ನಿಲ್ಲಿಸ್ತೀವಿ,
ಹೋಗ, ಹೋಗ ಅಲ್ಲಿಗೆ. ಹಾ ಹೋಗ. ಪೊಲೀಸ್ನವ್ರು ಹೇಳಿದ್ರು ನಾವು ಗೇಟ್ ಮಾಡಿದ್ದು ಹೌದು.
ಹೋಗೋದಲ್ಲ.
ನೀವು ನಮಗೆ ಕೇಳಿ ಗೇಟ್ ಮಾಡ್ಲಲ್ಲ
ನಿಮ್ಮನ್ ಕೇಳಿ ಮಾಡಿದ್ ನಾವು ಪೊಲೀಸ್ನವ್ರು ಹೇಳ್ತ ನಾವು ಗೇಟ್ ಹೋಗಿ ಕರ್ಕೊಂಬಂದೆ.
ನೀವು ಪೊಲೀಸರು ಹೇಳ್ಬಿಟ್ಟು ಅಲ್ಲ
ನಿನ್ನ ಗಂಡ ಹೊದ್ಕುತ್ತಾನೆ ಕಳ್ಳ ಅಂತ ಬೊಗಳ್ತಿದ್ಯಲ್ಲ ಅವತ್ತು, ಅದೇ ಪೊಲೀಸ್ ಹೇಳಿದ್ರು ನಾವು
ಎಲ್ಲಿ? ಹಾಂ,
ಅಲ್ಲ ಕಣೆ,
ಮಾಡಿದ್ದು. ಯಾಕೆ ಮಾಡಿದ್ರಿ ನೀವು?
ಅಯ್ಯೋ
ಅಲ್ಲ ಈಗ ನೀವು ನೀವು ಪೊಲೀಸರು ಹೇಳ್ದೆ, ನೀವು ಪೊಲೀಸರು ಹೇಳ್ದೆ ಗೇಟ್ ಮಾಡ್ತೀನಿ, ನಾವು ಪೊಲೀಸರು ಹೇಳ್ದೆ.
ಯಾಕೆ ಮಾಡಿದ್ರಿ ನೀವು? ಯಾಕೆ ಬಂದ್ರಿ?
ಕಿತ್ತಾಕ್ರಿ, ನೀವು ಯಾವಾರ ಮಾಡ್ಕೊಂಡು ಇಲ್ಲಿ ಹೊಡೆದಾಕ್ತೀನಿ ಯಾವ ಪ್ರಯತ್ನ?
ಈ ಸೌರಕ್ಕೆ ಯಾಕೆ ಬಂದ್ರಿ? ಈಗ ಗೇಟ್ ಕಿತ್ತು ಕಿತ್ತಾಗಿದೆ, ಗೇಟ್ ಕಿತ್ತಾಗಿದೆ, ಸೌರಕ್ಕೆ ಯಾಕೆ ಬಂದ್ರಿ?
ಸರ್ ಹೋಗಿ ಕಂಪ್ಲೇಂಟ್ ಮಾಡ. ಗೇಟ್ ಅಂದಿದ ತಕ್ಷಣ ನಮಗೆ ರೋಡ್ ಬೇಕು.
ರೋಡ್ ಬೇಕಾದ್ರೆ ಬೇರೆ ಕಡೆ ಮಾಡ್ಕೊಳ್ಳಿ, ಇಲ್ಲೇ ಇದೇ ಜಾಗ ಆಗಬೇಕಿಲ್ಲ. ಹೋಗ
ಇಲ್ಲ, ಅವ್ರ ಹತ್ರ ಕೇಳಿ, ನಾವು ನಿಮ್ಮ ಜಗಳಕ್ಕೆ ಬರಲ್ಲ.
ಜಾಗ ಕೊಡಿ. ನೀನ್ ಯಾಕೆ ಬಂದಿ? ನೀನ್ ಯಾಕೆ ಬಂದಿ? ಹೇಳು, ಯಾಕೆ ಬಂದ್ರಿ ಹೇಳ.
ಯಾಕೆ ಬಂದು ಯಾಕೆ ಬಂದಿ ಅಂದ್ರೆ ಈಗ ನನ್ನ ತಮ್ಮ
ಏ
ನೀನ್ ಯಾಕೆ ಬಂದಿ?
ಮನೆ ನಾ
ನೀನ್ ಯಾಕೆ ಬಂದಿ ಹೇಳ.
ರಗನ ಫೋನ್ ಮಾಡು, ಅವ್ರು ಯಾರಿಗಾರು
ಒಳ್ಳೆ ಕತೆ
ಹೇಳು,
ಫೋನ್ ಮಾಡು.
ಆಯ್ತಲ್ಲ.
ನೀನ್ ಯಾಕೆ ಬಂದಿ? ನಿಂಗೆ ಬ್ಯಾಡ್ದಿದ್ದು, ನಿಂಗೂ ಬ್ಯಾಡ್ದಿದ್ದು, ಯಾಕೆ ಬಂದ್ರಿ ನೀವು?
ಯಾರು ಹೇಳ್ಬೇಡ.
ಯಾರು ಪ್ರಾಬ್ಲಮ್ ಇದ್ದರೆ ಬರೋ ಪೊಲೀಸ್ ಬಂದು ಹೇಳಿದ್ದಕ್ಕೆ ಸ್ಟೇಷನ್ ಬರ್ತೀವಿ, ನಾವು ಬರ್ತೀವಿ.
ಹಾಂ, ಯಾರ ಎಲ್ಲ
ಯಾಕೆ ಬಂದ್ರಿ ಹೇಳಿ.
ಅಲ್ಲ, ಇಲ್ಲಿ ಕೇಳ, ಸಾಕ್ಷಿ ತಗೊಂಡೆ ಹಾಂ ಹೋಗಿ ಕಂಪ್ಲೀಟ್ ಮಾಡಿ
ಸಾಕ್ಷಿ ತಗೊಂಡಾರೆ, ರಜ ಇವು ನಿಮ್ಮದು ನಮ್ದು ಎಲ್ಲ ಸೈನ್ ಹಾಕ್ನಾರೆ.
ಸೈನ್
ಬೇಕಾದ್ರೆ ಸ್ಟೇಷನ್
ನಾಳೆ ಯಾ
ಹಾಕಿದ್ರೆ
ನಾವು ಹಾಕಿವಿ ಬೇಕಾದ್ರೆ
ನೀವ್ ಹಾಕ, ನಮ್ಮ ಮಕ್ಳು ಸೈನ್ ಹಾಕ್ಲ.
ಹಾಕಿ ಬೇಡಪ್ಪ, ಬರಕಲ್ಯಾರ ಹೋಗೋಣ ನಾಳೆಗೆ.
ಅದಾಕಲೆ ಆಯಿತು,
ಹಾ ನಡಿ ಹೋಗೋಣ,
ಹೋಗೋಣ,
ಹಾಂ
ಬನ್ನಿ ಈಗ ಬನ್ನಿ ಹೋಗೋಣ.
ಕಂಪ್ಲೀಟ್ ನಾವು ಬರಲ್ಲ,
ಹೋಗೋಣ ನಡೀರಿ.
ಸೌರಕ್ ಮಾತ್ರ ಕೊಡ್ದಿಗ್ನೆ ಹೇಳಿನಿ.
ಸಾವಿರಕ್ಕೂ ನಾವು ಎಲ್ಲರೂ ಸಾವಿರ ಸಾವಿರ ನಾವು ಸಾವಿರ ಸಾವಿರ
ಸೌರಕ್ ಸೌರಕ್ ಬಿಡೋದಿಲ್ಲ ನಾವು, ಸೌರಕ್ ಬಿಡುವುದಿಲ್ಲ, ಬಿಡೋದಿಲ್ಲ
ಹೋಗಿ ಕಂಪ್ಲೀಟ್ ಮಾಡೋ. ಪೊಲೀಸ್ ಬರಲಿ,
ಕಂಪ್ಲೀಟ್ ಮಾಡ,
ನಾವು, ಬಿಡೋದಿಲ್ಲ ನಾವು, ಸೈನ್ಯಕ್
ಪೊಲೀಸ್ ಬರಲಿ,
ಕಂಪ್ಲೀಟ್ ಮಾಡ.
ಬಿಡುವುದೇ ಇಲ್ಲ ನಾವು. ಏನ್ ಬೇಕಾದ್ರೆ ನಾವು ಸೌರಕ್ ಬಿಡುವುದಿಲ್ಲ.
ಪೊಲೀಸ್
ನಮ್ಮ ನಮ್ಮ ಜಾಗ ಇವನು ಬರೋಕಾರೆ ನಮ್ಮ ಗಂಡ ಬಂದು ಕೂತಿದ್ದ, ಇವನ ಪಾಪ ನೆಂಟ ಅಂತ ಹೇಳಿ ಕರ್ಕೊಂಬಂದು ಕೂರ್ಸೋದಕ್ಕೆ ಇಂಥ ಕುತೀರ್ ಕಡೆ ವ್ಯಾಪಾರ ಮಾಡ್ತೇನೆ ನೀವು.
ಸಾವಿರಕ್ಕೆ ಬಿಡ್ದಿ ಬಿಡಿ. ಆರು ಗಂಟೆ ಬಂದು ಕೊಡ್ತೇನೆ, ಅವ ರೋಡ್ ಬಿಡ್ಬೇಕಾದ್ರೆ ಗಂಟೆ ಬಂದು ಕೊಡ್ತಾರೆ. ಹಾಗೆ ಕೂಚ ಕಡೆ ಯಾಪ ಮುಟ್ಟ ಜೊತೆ ನೀವು
ಮುಟ್ಟಾಡು ಜಾತಿಯಾರ, ಮುಟ್ಟ ನೀನು ಅಂತ ಹೇಗತ್ತಿದೆ ಅಂತ
ಹ್ಞೂ
ಅಲ್ಲ, ಒಲಿಗೆ ಒಲಿಗೆ ಜಾಗ ಯಾರ ಜಾಗ ಆಗಲಿ.
ಬಲಿಗೆ ಜಾಗ ಹೊಲ್ಸಿಂದ್ರೆ ಮುಟ್ಟಾಡು ಜಾತಿ ಗೊತ್ತಾಯ್ನ ಬೋಳಿ ಮಕ್ಳು ಅಂತ ಕ್ಯಾಕ್ ಮೇಕಿ ತಿಂತ ಕಲ್ ಮೇಕಿ ತಿಂತ ಹೇಗದ ನೀವು ಇಷ್ಟ ಬುದ್ಧಿ ಅಂದ್ರಿ ನೀವು.
ನೀವು ಅಂತ ಅಪ್ಪ ಅಂತಾರೆ ಇದ್ರೆ ಜಾತಿಯರ ನ್ಯಾಯಸ್ಥರ ಹತ್ರ ಈ ಥರ ಮಾಡ್ಕೊಂತಿರಲ್ಲ ಸುಮ್ಮನೆ.
ಈ ತರ ನಾವು ಮಾಡ್ದಲ್ಲ, ನಿಮ್ಮ ನನ್ನ ತಮ್ಮನೇ ಮಾಡಿದ್ದು. ಗೇಟ್
ಯಾರು
ಎಂತದ
ಅವನ ಡೊಮ್ಮ ಬೋಳಿ
ಮಾಡ್ರ ಸುಡ ಸುಡಕ್ಕಂದ್ರೆ
ಎಂತದ?
ಹೊಟ್ಟೆ ಡುಮ್ಮ ಅವನ ಮಕ್ಕಳನ್ನ ಹೇಗತ್ತಿದ್ದ ನಾನು ಬ್ಯಾವತ್ತು ನನ್ನ ಮಗನೇ ಹೇಳ್ತಿದ್ದ, ನಾಯಿ ಹೆತ್ತಿದ್ದ ಹೆತ್ತಿದ್ದ ನಿನಗೊಂದು ನಾಯಿ ಮರಿನೂ ಗೊತ್ತಿಲ್ಲ ಹಡಪ ಸೋಳ ಮಗ್ಗೆ.
ಹಾಂ, ಅಯ್ಯೋ ದೇವ್ರ, ಆ ದೇವ್ರ ಕಣ. ಹಾಂ, ಅದು ಆ ದೇವ್ರು ನೋಡೋದ, ಅದು ದೇವ್ರು ನೋಡೋದ, ಆ ದೇವ್ರನ್ನ ಹಾಗೆ ಹಂಗೆ ಮಾಡ, ವಿಡಿಯೋ ಮಾಡ ಎಲ್ಲ ಹಂಗೆ ಇರಲಿ.
ನೀನು ನೋಡಿ ಹಾಳಾಗಿ ಹೋಗ್ಬೇಕು ಊರ್ ಬಿಟ್ಟು ಮಣ್ಣು ಹಾಕ್ತೀನಿ ನೋಡಿ, ಹಾಳಾಗಿ ಹೋಗ್ತೀನಿ ಬ್ಯಾವತ್ತು ಸೋಳ ಮಗ, ನೀನು ಹಾಳಾಗಿ ಹೋಗ್ಬೇಕು.
ಹ್ಞೂ ಹ್ಞೂ ಹಾಂ, ಸರಿ, ಹಂಗೆ ಹಂಗೆ ಮಾಡು, ಹಂಗೆ ಹಂಗೆ ಮಾಡು,
ಮಣ್ಣು ಮನೆ ಕೊಂಡು ಬಿಡ್ತೀನಿ, ಹಾಳಾಗಿ ಹೋಗ್ಬೇಕು ನೀನು. ಏನ್ ಮಾಡ್ತೀನಿ, ಹಾಳಾಗಿ ಹೋಗ್ಬೇಕು.
ಸುಮ್ಮನೆ ಎಂತ ಗಲಾಟೆ.
ಹಾಗೆ ಮಾಡು,
ಗಲಾಟೆ ಗಲಾಟೆ ಮಾಡಿದ್ ಯಾರ? ಫಸ್ಟ್ ಗಲಾಟೆ ಮಾಡಿದಾರೆ, ಬೇಲಿ ತೆಗ್ದಾಕದ್ ಯಾರ?
ಹಂಗೆ ನೀನು ಟ್ಯಾಪ್ ನೀರ ಹಂಗೆ ಅಂತ ಹೇಳದ.
ಬೇಲಿ ತೆಗ್ದಾಕದ್ ಯಾರು ಫಸ್ಟಿಗೆ? ನಾವು ಗಲಾಟೆ ಬಂದ ಪೊಲೀಸ್ ಕೇಸ್ ಬಂದ್ ಯಾರ?
ಸುಮ್ಮನೆ ಸುಮ್ಮನೆ
ಹೊಡಿಕ್ ಬಂದ್ ಯಾರ? ಅವನ ಹಾಳಾಗಿ ಹೋಗ, ಅವನು ಮಕ್ಕಳ ಮರಿ ಗೊತ್ತಿಲ್ಲ, ನಾಯಿ ಸೊಳೆ ಮಗ ಅವನು ಹಡಪ ಹುಟ್ಟದ ಅವನಿಗೆ.
ಮಕ್ಳು ಮರಿ ಗೊತ್ತಿಲ್ದ ನಮ್ಗೆ ತಂದ್ಕೊಳತ್ ಹೇಗೆಟ್ಟು ಉಂಟು ನಿನ್ನ ಹಂಗಲ್ಲ ನಡಿ.
ನನ್ ನಂಗೆ ನಂಗೆ ಹೇಳ್ತೀನಿ ಮತ್ತೆ ಅವತ್ತ ನಾಯಿ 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 ಹೆತ್ತಿದ್ರೆ ನಾ ಹೆತ್ತಿಡ್ತೇನೆ ಮತ್ತೆ ಅವತ್ತ.
ಮಕ್ಕಳು ಮಕ್ಕಳು ಸುದ್ದಿ ಅಂದ್ರೆ ಮಾತ್ರ ನಾನು ಸುಮ್ಮನೆ ಇರಲ್ಲ ಗೊತ್ತದ್ಯಾ?
ಮಕ್ಕಳು ನನ್ನ ಮಕ್ಕಳು ಸುದ್ದಿ ನಾನು ಸುಮ್ಮನೆ ನಾಯಿ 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 ಅಂತ ಕೂಗ್ತಿದ್ದ ಅವತ್ತ.
ನಾವೇನ್ ಮ ಮಕ್ಕಳ ಬಗ್ಗೆ ಯಾವ ಸುದ್ದಿ ಮಾತ್ರ ಮಕ್ಕಳು ಮಕ್ಕಳು ಅಂತ ಹೇಳ್.
ನನ್ ನನ್ನ ಮಕ್ಳಿಗೆ ಹೇಳತ್ತೀಯ, ನನ್ ನನ್ನ ತಂಗಿರಿದ್ರೆ ನಾ ಇಂಥ ಮುಟ್ಟ ಕೆಲಸ ಬಾ ಕೊಡಿ ಕೊಟ್ಟು ಕೊಡ ಇಲ್ಲಿ.
ನಿನ್ನ ನಿನ್ನ ತಂಗಿದಿರಿಗೆ ಇಬ್ಬರಿಗಿಲ್ಲ, ನೀನೇನ್ ಮಾಡ್ತೀಯ? ನಿನ್ನ ತಂಗಿದಿರಿಗೆ ಇಬ್ಬರಿಗಿಲ್ಲ ಬನ್ನಿ.
ಹ್ಞೂ, ಹಂಗೆ ಸುಮ್ಮನೆ
ನಾನು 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 ಕೆಂಡ ಕಾಡ್ತೀನಿ ಗೊತ್ತದ? ನನ್ನ ಮಕ್ಕಳು ಸುದ್ದಿ ಆದ್ರೆ ಗೊತ್ತದ್ಯಾ?
ಮಕ್ಕಳು ನನ್ನ ಮಕ್ಕಳು ಸುದ್ದಿ ಆಡಕ್ ನಾನು ಹೇಳ್ತಾ ಹೋದ.
ಹಂಗೆ ಹಿಡ್ಕ, ಹಂಗೆ ವಿಡಿಯೋ ಮಾಡ, ಹಂಗೆ ವಿಡಿಯೋ ಮಾಡ.
ಆದ್ರೆ ಮಕ್ಕಳ ಬಗ್ಗೆ ಯಾಕೆ ಮಾತಾಡ್ಬೇಕು? ದೇವ್ರ ಕೊಟ್ಟ ತಗೊಂಬೇಕು ಗೊತ್ತದ? ನೀವು ಜಾಗ ನೀವು ತಗೊಂಬೋದ, ಮಕ್ಕಳ ಬಗ್ಗೆ ಯಾಕೆ ಮಾತಾಡ್ಬೇಕು?
ಗೊತ್ತಿಲ್ಲಲ್ಲ,
ಎಲ್ಲ ಮಕ್ಕಳು ಮಕ್ಕಳು ಅಂದ್ರು
ಬುದ್ಧಿ ಅವನೇ ಅವತ್ತು ಹೇಳಿದ, ನಿನಗೆ ನಾಲ್ಕು ಮಕ್ಕಳವೆ, ನಾಯಿ ಹೆತ್ತಿದ್ರು ನಾ ಹೆತ್ತಿದ್ದೀನಿ ಅಂತ ಹೇಳಿದ.
ಅಲ್ಲಲ್ಲ.
ಮಕ್ಕಳು ಸುದ್ದಿ ಮಾತಾಡ್ಬೇಡಿ.
ಅದೇ ನನ್ ಅವ್ನು ನಿನ್ನ ಗಂಡಿಗೆ ಹೇಳಿದ, ನಿನ್ನ ಗಂಡಿಗೆ ಹೇಳಿದ ಮೊದ್ಲು.
ನಿಮ್ ತಂಗಿಗೆ ಇಬ್ರಿಗಿಲ್ಲ ಗೊತ್ತದ್ಯಾ? ನನ್ ಸುದ್ದಿ ಮಕ್ಕಳ ಬಗ್ಗೆ ನನ್ ನನ್ ನಂಗೆ ನೋವು ಆಗ್ತದ ಗೊತ್ತದ್ಯಾ? ಮಕ್ಕಳ ಸುದ್ದಿ ಮಾತಾಡ್ತಾರೆ.
ನಮಗೂ ಮಕ್ಕಳು ಹೆತ್ತರಿಗೆ ನಿನ್ನ ಮಗ ನಿನ್ನ ಗಂಡ ಹೇಳ್ತಿದ್ದ ಅವತ್ತ.
ನಿಮ್ ತಂಗಿದಿರಿಗೆ ಇಬ್ರಿಗಿಲ್ಲ ಹೆಚ್ಚು.
ಮೇಡಮ್, ಈಗ ಚಿಕ್ಕನಗುಡಿಗೆದು ಆ ಗೇಟ್ ತೆರವುಗೊಳಿಸಿದ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಸರ್, ಹೊರನಾಡು ಗ್ರಾಮದ ಹುಳಿಬಿಳಲು ಗ್ರಾಮದ ಸರ್ವೆ ನಂಬರ್ ಅರವತ್ತೈದು ಸರ್ಕಾರಿ ಗೋಮಾಳ ಇರ್ತದೆ. ಆ ಜಾಗದಲ್ಲಿ ಶಾಂತಕುಮಾರ್ ಬಿನ್ ಗೋಪಾಲ್ ಗೌಡ ಕುಟುಂಬದವರು ವಾಸದ ಮನೆಗೆ ಮತ್ತು ಜಮೀನಿಗೆ ದಿನನಿತ್ಯ ಪ- ಸಂಚಾರ ಮಾಡಲು ರಸ್ತೆಗೆ ಅಡ್ಡಲಾಗಿ ಕಬ್ಬಿಣದ ಗೇಟನ್ನು ಅಳವಡಿಸಿ ಓಡಾಡಲು ಅಡ್ಡಿಪಡಿಸಿದ್ದು, ಇದನ್ನು ತೆರವುಗೊಳಿಸಿ ರಸ್ತೆಗೆ ಅನುವು ಮಾಡಿಕೊಡಲು ಕೋರಿ ಅರ್ಜಿದಾರರಾದ ಶಾಂತಕುಮಾರ್ ಇಪ್ಪತ್ತೊಂದು ಎಂಟು ಇಪ್ಪತ್ನಾಲ್ಕರಂದು ಕಚೇರಿಗೆ ನಮ್ಗೆ ಅರ್ಜಿ ಸಲ್ಲಿಸಿದ್ರು. ಇದ್ರ ಮೇಲೆ ರಾಜಸ್ವ ನಿರೀಕ್ಷಕರು ಮತ್ತು ಗ್ರಾಮ ಆಡಳಿತಾಧಿಕಾರಿ ಆಡಳಿತಾಧಿಕಾರಿ ಹಾಗೂ ಹೊರನಾಡು ಗ್ರಾಮದ ಪಂಚಾಯತಿ ಕಾರ್ಯದರ್ಶಿಯವರು ಆ ಇವರು ದಿನಾಂಕ ಹನ್ನೊಂದು ಒಂಬತ್ತು ಇಪ್ಪತ್ನಾಲ್ಕರಂದು ಆ ವಿವಾದಿತ ಸ್ಥಳಕ್ಕೆ ಭೇಟಿ ನೀಡಿ ನೀ ಗ್ರಾಮಸ್ಥರ ಹಾಗೂ ಉಭಯತರ ಸಮಕ್ಷಮದಲ್ಲಿ ಪರಿಶೀಲನೆ ಮಾಡಿ ತಿರುಗಾಡುವ ರಸ್ತೆಗೆ ಅಡ್ಡಲಾಗಿ ನಿರ್ಮಿಸಿರುವ ಕಬ್ಬಿಣದ ಗೇಟನ್ನು ತೆರವುಗೊಳಿಸಿಕೊಂಡು ಶಾಂತಕುಮಾರ್ ಮತ್ತು ಕುಟುಂಬಸ್ಥರಿಗೆ ಅವರ ಮನೆಗೆ ಜಮೀನಿಗೆ ಸಂಚರಿಸಲು ಅನುವು ಮಾಡಿಕೊಡಬೇಕಾಗಿ ಆ, ತಿಳಿಸಲಾಗಿರುತ್ತದೆ. ನಂತರ ವಿವಾದಿತ ಸ್ಥಳದ ಬಗ್ಗೆ ಸರ್ವೆ ನಕ್ಷೆ ವರದಿ ಕೋರಿ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಮೂಡಿಗೆರೆ ಅವರಿಗೆ ಪತ್ರ ಪತ್ರ ಬರೆದಿದ್ದು ನಾವು. ಅದರಂತೆ ತಾಲೂಕು ಭೂಮಾಪಕರು ವಿವಾದಿತ ಸ್ಥಳದ ನಕ್ಷಾ ವರದಿಯನ್ನು ನೀಡಿರುತ್ತಾರೆ. ನಂತರ ದಿನಾಂಕ ಆರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಖುದ್ದು ತಹಶೀಲ್ದಾರ್, ರಾಜಸ್ವ ನಿರೀಕ್ಷಕರು, ಗ್ರಾಮಾಡಳಿತಾಧಿಕಾರಿ ಅಧಿಕಾರಿಯವರು, ಪೊಲೀಸ್ ಅಧಿಕಾರಿ, ಪಂಚಾಯಿತಿ ಕಾರ್ಯದರ್ಶಿಯವರು ಖುದ್ದಾಗಿ ವಿವಾದಿತ ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳಕ್ಕೆ ಅಡ್ಡಲಾಗಿ ಅಳವಡಿಸಲಾದ ಕಬ್ಬಿಣದ ಗೇಟ್ ಸ್ಥಳ ಪರಿಶೀಲಿಸಿ ಭೂಮಾಪಕರು ನೀಡಲಾದ ನಕ್ಷಾ ವರದಿಯಂತೆ ಪುನರ್ ಖಚಿತಪಡಿಸಿಕೊಂಡು ನಂತರ ಗೇಟ್ ಅಳವಡಿಸಿರುವ ಶ್ರೀ ಚಂದ್ರು ಬಿನ್ ಆ, ಮರಿಯಾ ಹಾಗೂ ಅವರ ಪತ್ನಿ ಹಾಗೂ ಆ, ಮಕ್ಕಳು ಇವರಲ್ಲಿ ವಿವಾದಿತ ಸ್ಥಳದ ಬಗ್ಗೆ ವಿವರವಾಗಿ ಚರ್ಚಿಸಲಾಗಿತ್ತು. ತಾವು ಈಗಾಗಲೇ ರಸ್ತೆಗೆ ಅಡ್ಡಲಾಗಿ ಅಳವಡಿಸಲಾದ ಕಬ್ಬಿಣದ ಗೇಟ್ ಅನ್ನು ತೆರವುಗೊಳಿಸಿ ಶಾಂತಕುಮಾರ ಮತ್ತು ಕುಟುಂಬದಸ್ಥರಿಗೆ ಅವರ ಮನೆಗೆ ಮತ್ತು ಜಮೀನಿಗೆ ನಿತ್ಯ ಆ, ಸಂಚರಿಸಲು ಅನುವು ಮಾಡಿಕೊಡಬೇಕು ತಿಳಿಸಿರ್ತೀವಿ. ಆದ್ರೆ ಅವರು ಸದರಿ ಗೇಟ್ ಅನ್ನು ತೆರವುಗೊಳಿಸಿರುವುದಿಲ್ಲ. ಆದ್ರಿಂದ ದಿನಾಂಕ ಹದಿಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಜಸ್ವ ನಿರೀಕ್ಷಕರು, ಗ್ರಾಮ ಆಡಳಿತಾಧಿಕಾರಿ, ಭೂಮಾಪಕರು, ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯವರು ಹಾಗೂ ಹೋಬಳಿ ವ್ಯಾಪ್ತಿಯ ಎಲ್ಲಾ ಗ್ರಾಮ ಆಡಳಿತಾಧಿಕಾರಿಗಳು, ಗ್ರಾಮ ಸಹಾಯಕರವರು, ಪೊಲೀಸ್ ಸಿಬ್ಬಂದಿಯವರೊಂದಿಗೆ ವಿವಾದಿತ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಭೂಪಾ ಭೂಮಾಪಕರಿಂದ ವಿವಾದಿತ ಸ್ಥಳದ ಪುನರ್ ಸರ್ವೆ ಮಾ- ಮಾಡಿಸಿ ಸರ್ಕಾರಿ ಸರ್ವೆ ನಂಬರ್ ಅರವತ್ತೈದು ಅರವತ್ತೈದು ಎಂದು ಖಚಿತಪಡಿಸಿಕೊಂಡು ಯಾವುದೇ ರೀತಿ ವಿವಾ ವಿವಾದವಾಗದ ರೀತಿಯಲ್ಲಿ ಅಳವಡಿಸಲಾದ ಕಬ್ಬಿಣ ಕಬ್ಬಿಣದ ಗೇಟ್ ಅನ್ನು ನಾವು ಆಲ್ರೆಡಿ ತೆರವುಗೊಳಿಸಿದ್ದೀವಿ. ಇಷ್ಟು ಸರ್ ಇದು ವಿಷಯ.
ಈಗ ಮೇಡಮ್ ಅವರೇ, ಅವರು ಆರೋಪ ಮಾಡ್ತಿರೋದು ಅಂತ ಹೇಳಿದ್ರೆ ಇದು ರಾಜಕೀಯದ ಒತ್ತಡದಿಂದ ತೆರವುಗೊಳಿಸಿದಿರಿ ಅಂತ ಬರ್ತಾ ಇದ್ದಾರೆ.
ಇಲ್ಲ ಸರ್, ಆ ಥರದ್ದು
ಅದು ಈಗ ಶಾಂತ್ ಶಾಂತ್ ಕುಮಾರ್ ಅಂತ ಇದಾರಲ್ಲ ಮೇಡಮ್, ಈಗ ಅವರಿಗೆ ದಾರಿ ಎಷ್ಟು ವರ್ಷದಿಂದ ಅವರಿಗೆ ದಾರಿ ಬಿಡ್ತಾ ಇಲ್ಲ ಅಂತ ಏನಾದ್ರು ಮಾಹಿತಿ?
ಎಷ್ಟು ವರ್ಷ ಅಂತಂದ್ರೆ ನಮಗೆ ಓಡಾಡಕ್ ಬಿಡ್ತಾ ಇಲ್ಲ ಅಂತ ನಮಗೊಂದು ಕಂಪ್ಲೇಂಟ್ ಬಂದಿತ್ತು. ಅದ್ರ ಮೇಲೆ ನಾವು ಹೋಗಿದ್ವಿ. ಇಂಥ ಇಷ್ಟು ವರ್ಷ ಅಂತ ಎಂತ ನಾನಿಲ್ಲಿ ಬಂದು ಈಗ ಐದು ತಿಂಗಳಾಯ್ತು ಸರ್. ಅವ್ರು ಬಂದಾಗಿಂದನೂ ಈ ತರ ದಾರಿ ಬಿ- ನಮಗೆ ಬಿಟ್ಕೊಡ್ತಾ ಇಲ್ಲ ಅಂತ ಕಂಪ್ಲೇಂಟ್ ಹೇಳ್ತಾನೆ ಇದ್ರು. ಊರಲ್ಲಿನೂ ಬಂದು ಹೇಳಿದ್ದಾರೆ. ನಾವು ಅದಕ್ಕೆ ನಮ್ಮ ಕಡೆಯಿಂದ ಏನು ಸರ್ಕಾರದ ಪರವಾಗಿದೆ ಭೂ- ಒಂದು ಭೂಮಿನ ನಾವು ಸರ್ವೆ ಮಾಡಿಸಿ ಭೂಮಾಪನ ನಾವು ಈ ತರ ಕ್ರಮ ತಗೊಂಡ್ವಿ.
ಅದೀಗ ಪಂಚಾಯತಿಗೆ ಏನಾದ್ರು ಸೇರುತ್ತಾ ಮೇಡಮ್ ಅದು ರಸ್ತೆ ಅಲ್ಲ ಸರ್ಕಾರಿ ಇದು ಅಂದ್ರೆ?
ನಮ್ ನಾವು ನಮ್ಮ ಇದ್ರಲ್ಲಿ ಸರ್ಕಾರಿ ಗೋಮಾಳ ಅಂತ ಬರ್ತಾ ಇದೆ.
ಸರ್ಕಾರಿ ಗೋಮಲ್ ಅಂತಾನೆ.
ಹಾ, ಸರ್ಕಾರಿ ಪಾಣಿ ಪ- ಪ್ರಕಾರ.
ಅವರಿಗೆ ಬೇರೆ ಶಾಂತ್ ಕುಮಾರ್ಗೆ ಅವರಿಗೆ ಬೇರೆ ದಾರಿ ಯಾವುದೂ ಇಲ್ಲ, ಇದೇ ದಾರಿಯಲ್ಲಿ ಹೋಗ್ಬೇಕು.
ಅದೇ ದಾರಿಯಲ್ಲೇ ಹೋಗ್ಬೇಕು. ಸರ್ಕಾರಿ ಇದು ಏನಿದೆ ಆ ದಾರಿಲೇ ಎಲ್ಲ ಓಡಾಡ್ತಿದ್ದಾರೆ, ಅದೇ ದಾರಿಲಿ ಅವ್ರು ಓಡಾಡ್ತಾರೆ.
ಈಗ ಅದನ್ನು ಗೇಟ್ ಎಲ್ಲ ತೆರವು ಮಾಡಿದೆ.
ತೆರವಾಗಿದೆ, ತೆರವಾಗಿ ಈ ಮುಕ್ತವಾಗಿ ಎಲ್ಲರೂ ಓಡಾಡಕ್ಕೆ, ಈ ಸಾರ್ವಜನಿಕ ಓಡಾಡಕ್ಕೆ ಮುಕ್ತವಾಗಿ ಮಾಡ್ಕೊಟ್ಟಿದ್ವಿ.
ಈಗ ಅವರು ಇನ್ನೊಂದು ಏನಂತ ಹೇಳಿದ್ರೆ, ಈಗ ನಮ್ಮಂತ ಬಡವ್ರದ್ದು ತೆರವುಗೊಳಿಸ್ತಾ ಇದ್ದಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳದೆಲ್ಲ ಅವರು ಬಿಡ್ತಾ ಇದ್ದಾರೆ ಹಾಗೇನೆ.
ಸರ್, ಇಲ್ಲಿ ಅವರು ಏನ್ ಮನವಿ ಕೊಟ್ಟಿದ್ರು ಆ ಮನವಿ ಮೇಲೆ ನಾವು ಕೆಲಸ ಮುಕ್ತಗೊಳಿಸಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.